ನಮ್ಮ kgf ಜನತೆಗೆ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ 89ನೇ ವರ್ಷದ ಜಾತ್ರಾ ಮಹೋತ್ಸವದ ಆರ್ಥಿಕ ಶುಭಾಶಯಗಳೆಲ್ಲರಿಗೂ. ಅದೇ ರೀತಿ 89ನೇ ವರ್ಷದ ಶಿಬಿಕ ವಾಹನೋತ್ಸವ ನಮ್ಮ ಜಾತ್ರೆಯ ಮೊದಲ ದಿನ ಸಮಸ್ತ ರೆಡ್ಡಿ ಕುಲಬಾಂಧವರಿಂದ ನಡೆಯುತ್ತಿರುವ 89ನೇ ವರ್ಷದ ಶಿಬಿಕ ವಾಹನೋತ್ಸವಕ್ಕೆ ಇಡೀ kgf ನಗರದ ಎಲ್ಲ ಭಕ್ತಾದಿಗಳಿಗೂ, ಗ್ರಾಮಾಂತರ ಭಾಗದ ಎಲ್ಲ ಭಕ್ತಾದಿಗಳಿಗೂ, ನಮ್ಮ ಜಿಲ್ಲೆ ಮತ್ತು ಹೊರ ಜಿಲ್ಲೆ ಹಾಗೂ ತಮಿಳುನಾಡು, ಆಂಧ್ರ ಭಾಗದಿಂದ ಬರುವ ಎಲ್ಲ ಭಕ್ತಾದಿಗಳಿಗೂ ಆತ್ಮೀಯ ಸ್ವಾಗತ. ಅದೇ ರೀತಿ ಎಲ್ಲ ಇವತ್ತು ಪ್ರತಿ ವರ್ಷದಂತೆ ವಿಶೇಷ ಅಭಿಷೇಕ, ಪೂಜೆ ಕಾರ್ಯಕ್ರಮ, ವೇಮನ ಕೀರ್ತನೆಗಳು, ಅನ್ನಮಯ ಕೀರ್ತನೆಗಳು ಎಲ್ಲ ಮುಗಿದು ಮಹಾಮಂಗಳಾರತಿಯಾಗಿ ಇವಾಗ ಅನ್ನಪ್ರಸಾದ ನಡೀತಾ ಇದೆ. ಅನ್ನೋ ಸಂಜೆ ವಿಶೇಷವಾದ ಮೊದಲ ಬಾರಿಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಬೆಂಗಳೂರು, ಚೆನ್ನೈ, ವೇಲೂರು, ತಿರುವಣ್ಣಾಮಲೆಯಿಂದ ಒಳ್ಳೆ ಆರ್ಕೆಸ್ಟ್ರಾ ನುರಿತ ತಂಡ ಹಾಗೂ ಸಿಂಗರ್ಸ್ ಬಂದು ಇಲ್ಲಿ ಆಡ್ತಾ ಇದ್ದಾರೆ. ನಮ್ಮ kgf ನಮ್ಮ ಕನ್ನಡ ಮೊದಲ ಆದ್ಯತೆ, ತೆಲುಗು, ತಮಿಳು ನಾವೆಲ್ಲರೂ ಅಣ್ಣತಮ್ಮಂದ್ರಂತೆ ಎಲ್ಲಾ ಭಾಷೆಯ ಸಿಂಗರ್ಸ್ ಬಂದು ಇಲ್ಲಿ ಅತ್ಯುತ್ತಮವಾದ ಒಂದು ಆರ್ಕೆಸ್ಟ್ರಾ ಇರುತ್ತೆ. ಸಾಯಂಕಾಲ ಬಂದು ಎಲ್ಲರೂ ವೀಕ್ಷಿಸಬೇಕು. ಎಲ್ಲ ಭಕ್ತಾದಿಗಳಿಗೂ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಕೇಳ್ಕೊತೇವೆ.
ಮುಖ್ಯ ಸಂಘ ಹಾಗೆ ಯುವ ಸಂಘ ಮತ್ತು ಬೇರೆ ಬೇರೆ ನಮ್ಮ ಬಂಗಾರಪೇಟೆಯವರು, ಚಂದ್ರಪ್ಪನವರು, ಹಾಗೆ ಎಲ್ಲ ಮತ್ತೆ ನಮ್ಮ ಕೆ ಸಿ ರೆಡ್ಡಿಯವರ ಅಣ್ಣನ ತಮ್ಮನ ಮಗ, ತಮ್ಮನ ಅಣ್ಣನ ಮಗ ಅವರು ಕೂಡ ಬಂದಿದ್ದಾರೆ. ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರೇ ಮತ್ತೆ ಮುಂದೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಮಾಜ ಮುಖಂಡರು ಮತ್ತು ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಹನೀಯರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಮತ್ತು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆಗಿದೆ. ಧರ್ಮ ಕಾರ್ಯಗಳು ಕಟ್ಟಿದ ಮೇಲೆ ಧರ್ಮ ಕಾರ್ಯಗಳು ನಡೀತಾ ಇರಬೇಕು, ಆಗ್ಲೇನೆ ದೇವಸ್ಥಾನಕ್ಕೆ ಒಂದು ಲಕ್ಷಣ. ಅದರಿಂದ ವಿಶೇಷವಾಗಿ ಇವತ್ತು ಪ್ರಥಮ ದಿನ ಪೂಜೆ ನಮ್ಮ ಒಂದು ಸಮಾಜದವರಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲು ಯಾರು ಇದನ್ನ ದೇವಸ್ಥಾನ ಕಟ್ಟಿದ್ರು, ಆ ಸಂದರ್ಭದಲ್ಲಿ ಯಾರ್ಯಾರು ಈ ಒಂದು ಬೆಂಬಲವನ್ನು ಕೊಟ್ಟರು ಅವರೆಲ್ಲರನ್ನೂ ಕೂಡ ನಾವು ಸ್ಮರಿಸ್ಕೊಳ್ಳುವಂಥ ಕೆಲಸವನ್ನ ಮಾಡಿ, ನನಗೆ ನಮ್ಮ ಈ ಭಾಗದ ಶಾಸಕರು ಇವತ್ತು ಚುನಾವಣೆ ಇದೆ, ಅದ್ರ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ. ದೇವಸ್ಥಾನದ ಬಗ್ಗೆ ನನ್ನ ಹತ್ರ 3-4 ವಿಚಾರ ಮಾತಾಡಿದ್ದಾರೆ. ಅದೇ ರೀತಿ ಕೆ ಸಿ ರೆಡ್ಡಿಯವರ ಇದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಚುನಾವಣೆ ಸಮಿತಿ ಇರೋದ್ರಿಂದ ನಾನೇನು ಅದ್ರ ಬಗ್ಗೆ ಏನು ಏನು ಮಾತಾಡದೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಭಕ್ತರಿಗೆ ಸ್ವಾಗತ ಕೋರುತ್ತಾ ನಮ್ಮ ಸಾರಿಗೆ ಮಂತ್ರಿ ಮತ್ತು ಮುಜರಾಯಿ ಮಂತ್ರಿಗಳಾದ ನಮ್ಮ ಅಣ್ಣವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಇನ್ನು ಆಯುಷ್ ಆಶೀರ್ವಾದ ಎಲ್ಲ ಕೊಟ್ಟು ಅವ್ರನ್ನ ದೇವ್ರು ಕಾಪಾಡಲಿ ಕೊಟ್ಟು ಮುಗಿಸ್ತಾ ಇದ್ದೀನಿ.